Hello guys, day 2 Diwali vlogs. ದೀಪಾವಳಿಗೆ ಬಸ್ಗಳು ಎಕ್ಸ್ಟ್ರಾ ಇವತ್ತು ಇದೆ ನೋಡಿ, ಶನಿವಾರ ನೋಡಿ. ಕಲಬುರಗಿಗೆ ಹೋಗ್ತಾ ಇದೆ BMTC. Nearly 550-600 kilometre ಕಲಬುರಗಿಗೂ ಹೋಗ್ತಾ ಇದೆ. ಸಿಟಿಗೂ ಸೈ, KSRTC ರೀಜನ್ಗೂ ಓಕೆ, ವಾಯುವ್ಯ ರೀಜನ್ಗೂ ಓಕೆ, KKRTC ರೀಜನ್ಗೂ ಓಕೆ, ಎಲ್ಲ ಕಡೆಗೂ ಹೋಗ್ತೀನಿ ಅನ್ನೋದು ನೋಡಿ. ಹುಬ್ಳಿ ಬಸ್ ಇದು, BMTC ಗಾಡಿ. ಇವತ್ತು ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ. ಇಲ್ಲ MSRTC ಗಾಡಿ, MSRTC ಗಾಡಿ ಬಂದ್ಬಿಟ್ಟಿದೆ ಈ ಟೈಮಲ್ಲಿ. ಸಾಯಂಕಾಲ ಆದರೆ ಹೊಸ್ಮನಾಬಾದಿತ್ತು, ಈಗ ಅದು ಸೀಟ್ರ್ ಗಾಡಿ, ಧಾರಾಶಿವ್ ಗಾಡಿನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಧಾರಾಶಿವ್, Bengaluru ಧಾರಾಶಿವ್ ಗಾಡಿ ಬರ್ತಾನ ಗಾಡಿ.
स्लीपर तो ಗಾಡಿ ಖರಾಬ್ हो गया तो ये चेंज कर दिया।
हाँ, मैं वही समझा था, सीटर का कैसा आ गया ये इधर इस समय पे करके।
ये स्लीपर का थोड़ा प्रॉब्लम चल रहा, गाड़ी ये नहीं चल रही।
डीकम से दोनों दो ड्राइवर भी है ना।
हाँ हाँ,
ओके ओके, ಲೇಟ್ हुआ ना आज?
ट्रैफिक
ಓಕೆ.
ಕಾಣಿಸಲ್ಲ ಹಂಗಾರ.
ಆ ಗಾಡಿ ಏನೋ ಕೆಟ್ಟೋಗಿದೆ ಅಂತೆ, ಅದಕ್ಕೋಸ್ಕರ ಲಾಲ್ ಪರಿ ಬಿಟ್ಟಿದ್ದಾರೆ ನೋಡಿ MSRTC ಅವರು. ಅದೇ ಮಾತಾಡ್ತಿದ್ದೆ ಕ್ರೂ ಹತ್ರ ಈಗ. ಎಲ್ಲಿ Bengaluru ಟು ಒಸ್ಮಾನಾಬಾದ್, ಒಸ್ಮಾನಾಬಾದ್ನ ಹೆಸರು ಚೇಂಜ್ ಮಾಡಿದ್ದಾರೆ ಧಾರಾಶಿವ್ಗೆ. ನೋಡಿ ಇಲ್ಲಿ ಬಸ್ ಇಲ್ಲಿ ಬಳ್ಳಾರಿಗಿದೆ BMTC. ಹಾಂ, ಅಲ್ಲಿ ನೋಡಿ ಕುಷ್ಟಗಿಗಿದೆ. ಸಿಕ್ಕಾಪಟ್ಟೆ ಬಸ್ಗಳು ಇವತ್ತಂತೂ. ನಿನ್ನೆ ಏನು ಜಾಮ್ ಅಂತೀರ ಯಶವಂತಪುರ, ನಾನು ಇಲ್ಲಿಂದ ವ್ಲಾಗ್ ಮಾಡ್ಬಿಟ್ಟು ಹೋಗೋಷ್ಟರಲ್ಲಿ ಜನ ಇಲ್ಲಲ್ಲ. ಆಲ್ರೆಡಿ ಅಲ್ಲಿ ಪಾರ್ಕಿಂಗ್ ಲಾಟ್ ತನಕ ಹೋಗಿ ಬಂದೆ. ಯಾರೋ ಒಬ್ಬರು ಬಸ್ BMTCಯಲ್ಲಿ ಸಿಕ್ಕಿದ್ರು, ಪಾಪ ಅವ್ರಿಗೆ ಗೊತ್ತಾಗಲಿಲ್ಲ, ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಬಂದೆ. ಬಸ್ಸಲ್ಲಿರೋರ್ಗೂ ಅಡ್ರೆಸ್ ಹೇಳಕ್ಕೆ ಬರ್ತಾಯಿಲ್ಲ ಎಲ್ಲಿದ್ದೀವಿ ಅಂತ, ಇವ್ರಿಗೂ ಗೊತ್ತಾಗ್ತಿಲ್ಲ. ಪಾರ್ಕಿಂಗ್ ಲಾಟಲ್ಲಿ ಅಲ್ಲೆಲ್ಲೋ ಮುಂದೆ ಇದ್ದಾರೆ ಅವರು, ಅಲ್ಲೋಗಿ ಕರ್ಕೊಂಡು ಅವ್ರನ್ನ ಬಿಟ್ಬಿಟ್ಟು ಈ ಕಡೆ ಬಂದೆ. ವಿಜಯಪುರ ಸಿಂದಗಿ ಬಸ್, ವಿಜಯಪುರ ಸಿಂದಗಿ ಬಸ್, ಇದು ಕೂಡ ಎಕ್ಸ್ಟ್ರಾ ಬಸ್ಸೇ, ಸಿಂದಗಿ ಡಿಪೋದು. ನೋಡಿ ಕಲಬುರಗಿ, ನಾನು ಇಲ್ಲಿವರೆಗೂ ನೋಡೋದ್ರಲ್ಲಿ ಇದೇ ಲಾಂಗ್ ರೈಡರ್ ಇದು BMTCಯಲ್ಲಿ ಲಾಂಗ್ ರೈಡರ್ ಕಲಬುರಗಿ. ನೆನ್ನೆ ಚಿಕ್ಕೋಡಿಗೆಲ್ಲ ಹೋಗಿದೆ ಬಸ್ ಅಂತೆ, ಬೆಳಗ್ಗೆ ಯಾರೋ ಕಮೆಂಟ್ ಮಾಡಿದರು. ಇಲ್ಲೊಂದು BMTC ready ಇದೆ, ಎಲ್ಲಿಗೆ ಅಂತ ಹಾಕಿಲ್ಲ ಇನ್ನು. ಕಲಬುರಗಿ ಇಬ್ಬರು ಡಿಕಮ್ಸಿ ಆಗಿರ್ತಾರೆ ನೋಡಿ, ಡ್ರೈವರು ಮತ್ತು ಕಂಡಕ್ಟರ್ ಇಬ್ಬರು. ಹುಬ್ಳಿ ಗಾಡಿ, Maski bus, Raichur division Maski depot.
ಸೇಮ್ ರೂಟೆ, ಹಿರಿಯೂರು, ಚಳ್ಳಕೆರೆ, ರಾಂಪುರ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಮಸ್ಕಿ, Bengaluru Shahapur bus, non AC sleeper, Amogha Varsha KKRTCದು. Bengaluru, Ballari, Siruguppa, Sinnur, Lingsur, Surapura, Shahapur. ಯಾವುದಪ್ಪ ಸ್ಲೀಪರಲ್ಲಿ ಸೀಟಲ್ಲಿರುತ್ತೆ ಈಗ, ಎಲ್ಲ ಆನ್ಲೈನ್ ಬುಕ್ಕಿಂಗ್ ಆಗಿದೆ. ಇಲ್ಲೊಂದು ಶಾಪುರ ಇದೆ ನೋಡಿ, ಸೇಮ್ ಬಸ್ ಸೇಮ್ ರೂಟೆ. ದಾವಣಗೆರೆಗೆ ಬಂತು BMTC. ಅಲ್ಲೊಂದು ಸಿಂದಗಿ ನಾನ್ AC sleeper ಇದೆ. ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ ಆ ರೂಟ್ ಅದು ಹೋಗೋದು. NWKRTC non AC sleeper. Davanagere ಗಾಡಿ. ಹತ್ತಿ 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 ಇವತ್ತು ನೋಡಿ ಎಷ್ಟು ಕ್ರೌಡ್ ಇದ್ದಾರೆ. ಮೇಲಿಂದ ತೋರಿಸ್ತೀನಿ ತಡೀರಿ ಗೈಸ್, ಮೇಲೆ ಹೋದ್ರೇ ಸರಿ ನಿಮಗೆ, ಏನು ಅಷ್ಟು ಕಾಣಿಸಲ್ಲ. ಎಲ್ಲ ಲೈನಾಗಿ ನಿಂತಿದೆಯಲ್ಲ ಹಾಲ್ಟಲ್ಲಿ. ನಿನ್ನೆ ಹೋಗದೆ ಇರೋರೆಲ್ಲ ಇವತ್ತು ಕೆಲಸ ಮುಗಿಸ್ಕೊಂಡು ಹೋಗೋರೆಲ್ಲ ಸಿಕ್ಕಾಪಟ್ಟಿದ್ದಾರೆ. ಮುದ್ದೆ ಬಿ ಏನೋ ಮುದ್ಗಲ್ ಬಸ್ಸು, ವಿನುಕೊಂಡ. ಬನ್ನಿ ಮೇಲೆ ಹೋಗಿ ತೋರಿಸ್ತೀನಿ ನಾನು. ಬೋರ್ಡ್ ಹಾಕಿದ್ರು, ಬಿಜಾಪುರ ಗಾಡಿ ಅದು, BMTC. ಈಗ ನೋಡಿ ಜನ ಹತ್ತುತ್ತಾರೆ. ಆವಾಗಲೇ ಖಾಲಿ ಇತ್ತಲ್ಲ ಬಸ್ಸು, ಬೋರ್ಡ್ ಹಾಕಿದ್ರು. ಈ ಬಳ್ಳಾರಿ ಚೇಂಜ್ ಮಾಡಿಬಿಟ್ರು, ಬಿಜಾಪುರ ಐತಿ ಈಗ ತಾನೆ, ಬಳ್ಳಾರಿಗೆ ಹಾಕಿದ್ರು, ಮತ್ತೆ ಚೇಂಜ್ ಮಾಡ್ತಾರಾ? ಕಲಬುರ್ಗಿ ಎಲ್ಲ BS6 ಗಾಡಿಗಳೇ. ಇವತ್ತು BMTC ಎಲ್ಲ ಲೈನಾಗಿ ನಿಲ್ಸಿದೆ ಆ ಕಡೆ. ಬಿಜಾಪುರ ಬಸ್ ನಿಲ್ಸಿದೆ ನೋಡಿ ಅಲ್ಲಿ BMTC ಬಿಜಾಪುರ್ಗೆ ಅದು. ಬನ್ನಿ ನೋಡೋಣ ಒಂದೊಂದೇ. ಎಲ್ಲ ನಿಲ್ಸಿದೆ ನೋಡಿ ಆಲ್ರೆಡಿ. ಅಂದರೆ ಇವತ್ತು ಈ ರೂಟಿಗೆ ಸೀಮಿತವಾಗಿ ಎಲ್ಲ ನಿಲ್ಸಿರೋದಿದು. ನೋಡೋಣ, ಜನರ ಡಿಪೆಂಡೆನ್ಸಿ ಮೇಲೆ ಬಿಡ್ತಾರೆ ಅನ್ಸುತ್ತೆ. ಹೊಸಪೇಟೆ ಗಾಡಿ ಓಡ್ತಾ ಇದೆ, ಅಲ್ಲಿ ಜಾಮ್ ಆಗಿದೆ ನೋಡಿ. ಟ್ರಾಫಿಕ್ ಪೊಲೀಸ್ ಕೂಡ ಬಂದವರಲ್ಲಿ. ಕುಷ್ಟಗಿ ಬಸ್ ಇರಬೇಕಿದು BMTC. S, Kushtagi. ವಾಯುವ್ಯ ಕರ್ನಾಟಕ ಎಲ್ಲಿಗೆ? Nippani long rider, Nippani bus. ಹಿಂದೆ ಕಲ್ಯಾಣ ಕರ್ನಾಟಕ. ಕಲಬುರಗಿ ಬಸ್ಸು, ಗುಲ್ಬರ್ಗ ಗಾಡಿ.
ನೋಡಿ ಟೈಮ್ ಈಗ 7 ಗಂಟೆ, 7 o'clock. ನೋಡಿ MSRTC ಗಾಡಿ ಇದು. ಸೀಟ್ರ್ ಕಮ್ ಸ್ಲೀಪರ್ ಬದಲು ಈ ಬಸ್ ಬಿಟ್ಟಿದ್ದಾರೆ ಲಾಲ್ಪರಿ. ಈಗ ಒಸ್ಮಾನಾಬಾದ್ಗೆ, ಒಸ್ಮಾನಾಬಾದ್ ಅಲ್ಲ ಈಗ ಧಾರಾಶಿವ್, ಹೆಸರು ಚೇಂಜ್ ಆಗಿದೆ. ಧಾರಾಶಿವ್ಗೆ ಬಸ್ಸು ಫುಲ್ಲಾಗಿದೆ. ಇದು ಕೂಡ ಆಲ್ಮೋಸ್ಟ್ ಲಾಸ್ಟ್ ಸೀಟೇನೋ ಖಾಲಿ ಇದೆ. ಜನ ಹೊಸಪೇಟೆಗೆಲ್ಲ ಹತ್ಬೋದು ಇದಕ್ಕೆ, ಬಟ್ ಟಿಕೆಟ್ ಕೊಡ್ಬೇಕಲ್ಲ. ನೋಡಿ ಎಲ್ಲ ಗಂಡು ಮಕ್ಕಳೇ ಇದ್ದಾರೆ almost. Surapura bus, Bengaluru Surapura, same Ballari route, Ballari, Lingsugur, Sindhanur, Surapura, Ballari bus. Raichur bus ಇದೆ ನೋಡಿ, Bengaluru ರಾಯಚೂರು. ನಿನ್ನೆ ರಾಯಚೂರಿಗೆ ಒಂದು BMTC ನೋಡಿದೆ. BMTC ಎಲ್ಲೆಲ್ಲಿದೆ ಗೊತ್ತಾ? ಬಳ್ಳಾರಿಗಿದೆ, ಹುಬ್ಳಿಗಿದೆ ನೋಡಿ. ಮತ್ತು BMTC ಅಲ್ಲೊಂದು ಹುಬ್ಳಿಗಿದೆ, ಅದ್ರ ಹಿಂದ್ಗಡೆ ಇನ್ನೊಂದು ಹುಬ್ಳಿಗಿದೆ. ಹುಬ್ಳಿಗೆ 3 ಬಸ್ ಇದೆ ನೋಡಿ ಇಲ್ಲಿ BMTC. 1, 2, ಅದ್ರ ಹಿಂದ್ಗಡೆ 3. ಅಮೋಘ ವರ್ಷ ಇದೆ ಅಲ್ಲ ಅಲ್ಲಿ, ಅಮೋಘ ವರ್ಷ ಹಿಂದ್ಗಡೆ ಒಂದು ಕಲಬುರಗಿ ಗಾಡಿ ಇದೆ. ಇಲ್ಲಿ ಬಳ್ಳಾರಿ ಬಸ್ ಇದೆ. ಅಲ್ಲಿ ಲಾಸ್ಟಲ್ಲಿ ಇನ್ನೂ ಬಸ್ ಬರ್ತಾ ಇದ್ದಾವೆ BMTCನು. ನಿನ್ನೆ ಈ ಟೈಮ್ಗೆ ಫುಲ್ ತುಂಬೋಗ್ಬಿಟ್ಟಿದ್ವು ನಮ್ಮ ಹೈದ್ರಾಬಾದ್ ಪ್ಲ್ಯಾಟ್ಫಾರಮ್ಮು. ಇವತ್ತು ನೋಡಿ ಅಷ್ಟೊಂದಿಲ್ಲ ಬಸ್ಸಸ್ಸು. ನಿನ್ನೆ ಅಲ್ಲಿ ಏನು ಪಾರ್ಕಿಂಗ್ ಲಾಟ್ ಇತ್ತಲ್ಲ, ಎಲ್ಲ ಫುಲ್ ಇತ್ತು ನೋಡಿ ನಿನ್ನೆ. ಎಲ್ಲ ನಿನ್ನೆನೇ ಹೋಗಿದ್ದಾರೆ ಆ ಸೈಡ್ ಇರೋರು. ಡಿಮ್ಯಾಂಡ್ ಈ ಸೈಡ್ಗೆ ಇದೆ ಅನ್ಸುತ್ತೆ ಈಗ. ನಮ್ಮ ಹುಬ್ಳಿ, ದಾವಣಗೆರೆ, ಹೊಸಪೇಟೆ, ಗಂಗಾವತಿ, ಕಲಬುರಗಿ, ಸಿರುಗುಪ್ಪ, ರಾಯಚೂರು, ಬಳ್ಳಾರಿ ಈ ರೂಟ್ಗೆ ಡಿಮ್ಯಾಂಡ್ ಇದೆ. ಅಮೋಘ ವರ್ಷ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹಾಕೋದ್ರಲ್ಲಿ. ಶಾಪುರ ಬಸ್ಸಾ? ಕಲಬುರಗಿ ನಾನ್ AC sleeper ಇದೆ, ಶಾಪುರ ಇದೆ. ಇವತ್ತು ಎಕ್ಸ್ಟ್ರಾ ಗಾಡಿಗಳು ತುಂಬ ಇದೆ ನೋಡಿ. ಕಲಬುರಗಿ ಇಲ್ಲೊಂದಿದೆ ಸಾರಿಗೆ ನೋಡಿ. ಈ ಟೈಮಲ್ಲಿ ಕಲಬುರಗಿ ಎಲ್ಲ ರೈಡರ್ಸ್. ಅಲ್ಲೊಂದು ಯಾವುದೋ BMTC entry ತಗೊಂತು. ಬಾಗಲಕೋಟೆ ಬಸ್ಸು ನೋಡಿ, ಅದು ಬಾಗಲಕೋಟೆ ಬಸ್, ಅದು BMTC ಈಗ ಬಂತಲ್ಲ ಅದು. ನೆನ್ನೇನೋ ಪಬ್ಲಿಕ್ TV ಅವ್ರು ಬಂದಿದ್ರು ಅಂದೆ, ಇವತ್ತು ಕೂಡ ಬಂದವರೇ ಒಬ್ಬರು ನೋಡಿ ಇಲ್ಲಿ ರಿಪೋರ್ಟ್ ಮಾಡ್ತಾ ಇದ್ದಾರೆ. TV9 ಅವರು, TV9 ನೋಡಿ. ಚಳ್ಳಕೆರೆ ಬಸ್ ಬಂತು BMTC, ಅದು Bengaluru Pune bus, Airavata. NWKRTC ಇದೆಲ್ಲ ಮಂಗಳೂರು ರೈಡರ್ಸ್ ನಂಗೆ ಗೊತ್ತಿರೋಂಗೆ ಎಲ್ಲ ಮಂಗಳೂರು, ಕುಂದಾಪುರ, ಉಡುಪಿ ರೈಡರ್ಸು. ಗೋಕಾಕ್ ಗಾಡಿನ ಯಾವುದು ಸ್ಲೀಪರ್. ಇನ್ನು ಅಲ್ಲೂ ಒಂದು BMTC ಇದೆ ನೋಡಿ, ಹುಬ್ಬಳ್ಳಿ. ಹುಬ್ಬಳ್ಳಿ ಏನು BMTC ಹುಬ್ಳಿಗೆ ಬೇಜಾನಿದೆ.
ಅಲ್ಲಿ BMTC ಹಾಲ್ಟಲ್ಲಿ ನೋಡಿ, ಅಲ್ಲಿ ಅಲ್ಲೊಂದಿದೆ. ನಮ್ಮ KSRTC KKRTC halt ಮಾಡೋಕ್ಕೆ ಕೊಟ್ಟಿದ್ದಾರೆ. BMTCಗಳೇ ಇದಾವೆ ಅಲ್ಲೂ. 1 2 3 ಲೈನಾಗಿ ಅಲ್ಲಿ ಬರ್ತಿದ್ದಾವೆ ನೋಡಿ. ಅಲ್ಲಿ 4 ಗಾಡಿ ಇದೆ ಟೋಟಲ್ ಅಲ್ಲೇ BMTC. Ballari ಇದೆ, ಅದ್ಯಾವುದದು ವೀಡಿಯೋದಲ್ಲಿ ಕಾಣಿಸಲ್ಲ ಅನ್ಸುತ್ತೆ, ಯಾಕೆಂದ್ರೆ ನಂದೇನು S25 ಅಲ್ಲ ಮೊಬೈಲು, ಅಷ್ಟೊಂದು ಝೂಮ್ ಆಗೋಕ್ಕೆ 100x. ನನ್ನ ಕಣ್ಣು ಕಾಣಿಸ್ತಿರೋದು ಹೇಳ್ತೀನಿ. ಬಳ್ಳಾರಿ ಇದೆ, ಅಲ್ಲಿ ಈಗ ಬರ್ತಾ ಇದೆ ನೋಡಿ ಹೆಡ್ಲೈಟ್ ಹಾಕ್ಕೊಂಡು, ಅದು ಬಳ್ಳಾರಿ ಗಾಡಿ ಅದು. ಈಗ ಇಲ್ಲಿ ರಿವರ್ಸ್ ಬರ್ತಾ ಇರೋದು ಸುರಪುರ ಬಸ್ಸು, ಇಲ್ಲ ಇಲ್ಲ ವಿಜಯಪುರ ಬಸ್ಸು, ಬಿಜಾಪುರ ಗಾಡಿ ಇದು, ಬಿಜಾಪುರ ಗಾಡಿ ಇದು. ಈಗ ಹೋಗ್ತಾ ಇದೆ ನೋಡಿ ಅಲ್ಲಿ ಬಿಜಾಪುರ, ಬಳ್ಳಾರಿ, ಅದು ವಿಜಯಪುರ ಬಸ್. ಇನ್ನೊಂದು ರೈಟ್ ಸೈಡಲ್ಲಿ ಇದೆ ಅಲ್ಲ, 2 ವಿಜಯಪುರ ಇದೆ, ಒಂದು ಬಳ್ಳಾರಿ ಇದೆ. ಓ BMTC ಅಲ್ಲಿ ನೋಡಿ ಮೇಲೆ ಎಲ್ಲ ಬರ್ತಾ ಇದ್ದಾವೆ ಲೈನಾಗಿ, ಒಂದೊಂದು ಎರಡು ಎರಡು ನೋಡಿ ಇಲ್ಲಿ ಕೆಳಗೆ ಇಳೀತಿದ್ದಾವೆ. ಒಂದೊಂದೇ BMTCಗಳು ಬರ್ತಾ ಇದ್ದಾವೆ. Terminal 1 ಎಲ್ಲ ನೋಡಿದ್ರಿ, ಬನ್ನಿ Terminal 2 ತೋರಿಸ್ತೀನಿ. ನೆನ್ನೆ ಇವತ್ತು ಹಾಕಿರೋ ವಿಡಿಯೋದಲ್ಲಿ Terminal 2 ಬಗ್ಗೆ ಹಾಕಿಲ್ಲ ಅಂದರೆ ನಾನು ಲಾಸ್ಟಲ್ಲಿ ಶಾರ್ಟ್ಸ್ಗೆ ಅಂತ ತೊಗೊಂಡಿದ್ದೆ, ಅದೇ ವೀಡಿಯೋಸ್ ಹಾಕಿದ್ದೆ. ಬನ್ನಿ ಇವತ್ತು Terminal 2 ತೋರಿಸ್ತೀನಿ ಯಾವ ಕಂಡೀಷನಲ್ಲಿದೆ ಅಂತ. ಮುಂಚೆ ಇದ್ದಿಲ್ಲ ಈ ಗೇಟು, ಮೆಟ್ರೋಯಿಂದ ಸುತ್ಕೊಂಬರ್ಬೇಕಿತ್ತು. ಈಗ ಇಲ್ಲೊಂದು ಹೊಸದಾಗ ಓಪನ್ ಮಾಡಿದ್ದಾರೆ ರೀಸೆಂಟಾಗಿ, ಅಂದರೆ ಫ್ಯೂ ಮಂತ್ಸ್ ಆಗಿದೆ ಅಷ್ಟೇ ಈ ಇಯರಲ್ಲೇ. ಮುಂಚೆ ಹಿಂಗೆ ಹೋಗಿ ಸುತ್ಕೊಂಬರ್ಬೇಕಿತ್ತು ಮುಂದೆಯಿಂದ. ಓ ಇವತ್ತು ಇದ್ದಾರೆ ಗೈಸ್ ಜನ, ಬಟ್ ನಿನ್ನೆ ಅಷ್ಟಿಲ್ಲ, ಇದ್ದಾರೆ ಇವತ್ತು. ಓಹ್ ಓಡ್ತಾವ್ರೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಇವತ್ತು ಜನ ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಲ್ಲಿ ಯಾವುದಿದೆ? ಹಾಸನ್ ಸೆಕೆಂಡ್ ಡಿಪೋ, ಹಾಸನ್ ಬಸ್ಸೇ ಇರಬೇಕು. But literally hats off department ಅವ್ರಿಗೆ, ಕೂಲಾಗಿ ಹ್ಯಾಂಡಲ್ ಮಾಡ್ತಾವ್ರೆ. ಬಟ್ ಏನು ಮಾಡೋಣ, ಅವ್ರು ಜನ ರೊಚ್ಚಿಗೆ ಎದ್ದೇಳ್ತಾರೆ. ಎಲ್ಲ ವಿಂಡೋ ರಿಸರ್ವೇಷನ್ ಅಲ್ಲಿ ನೋಡಿ, ಅಲ್ಲಿ ಹಾಸನ್ಗೆ ಇರಬೇಕು ಪಕ್ಕ. ಇನ್ಕ್ಲೂಡಿಂಗ್ TV channel ಅವರು ರಿಪೋರ್ಟ್ ಮಾಡ್ತಾವ್ರೆ ನೋಡಿ ಇಲ್ಲಿ.
ಟೈಮು 7:15. ಬಟ್ ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಬಸ್ಗಳು ಇಲ್ಲ ಗೈಸ್, ಜನ ಮಾತ್ರ ಅವರೇ. ನೋಡಿಲಿ, 7 ಗಂಟೆಗೆ Terminal 2 ಈ ಥರ ಎಂಟಿ ಇರೋದು ಯಾವ ಥರ ನೋಡಿದ್ದೀರಾ? ಬಸ್ ಕಮ್ಮಿ ಇದೆ ಇವತ್ತು. ಬಟ್ ಲಿಟ್ರಲಿ ಹೇಳ್ತೀನಿ, ನಿನ್ನೆ ಮಧ್ಯಾಹ್ನದಿಂದನೇ ಎಲ್ಲ ಎಕ್ಸ್ಟ್ರಾ ಬಸ್ಗಳು ಹೋಗಿದೆ. ಮಧ್ಯಾಹ್ನ, ರಾತ್ರಿ, ಮಧ್ಯರಾತ್ರಿ, ಬೆಳಗ್ಗೆಯಿಂದನೂ ಓಪನ್ ಎಷ್ಟೊಂದು ಬಸ್ಗಳು ಹೋಗಿದ್ದಾವೆ. ಇಲ್ಲೂ ಈಗ BMTCಗಳು ಬರ್ಬೋದು ಅನಿಸುತ್ತೆ ನಂಗೆ ಗೊತ್ತಿರೋಂಗೆ ಲೈನಾಗೆ. ಇನ್ನೊಂದು ಬಸ್ ಎಂಟ್ರಿ ಬಂತು, ನೋಡೋಣ. ರಿಸರ್ವೇಷನ್ ಗಾಡಿ ಆದರೆ ಜನ ಅಷ್ಟೊಂದು ಬರಲ್ಲ, ಬೋರ್ಡ್ ಹಾಕೊಂಡ್ರು. ಶೃಂಗೇರಿ ಗಾಡಿ ರಿಸರ್ವೇಷನ್ ಗಾಡಿ ಇರಬೇಕಿದು. ಹ್ಞೂ, ಬೇಲೂರು ಡಿಪೋದು. ಯಾವುದಿದು? ಯಾವ ನಮ್ಮ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಡಿವಿಷನ್ ಗಾಡಿನಾ? ಚಿಕ್ಕಬಳ್ಳಾಪುರ ಡಿವಿಷನ್ ಗಾಡಿ, ಅದಕ್ಕೆ ಗೌರಿಬಿದನೂರು, ಅದಕ್ಕೆ ಜನ ಬಂದಿಲ್ಲ ನೋಡಿ. ಈಗ ಕಂಡಕ್ಟ್ರ್ ಹೇಳ್ತಾಯಿದ್ರು, ನಿನ್ನೆ ರಾತ್ರಿ ಇಲ್ಲಿ ಬಿಟ್ಟಿದ್ದು 4:30 ನೆಲಮಂಗ್ಲ ಬಿಟ್ಟಿದಂತೆ. ಯೋಚನೆ ಮಾಡಿ ಜಾಮ್ ಎಷ್ಟಿರ್ಬೋದು. ಆಲ್ಮೋಸ್ಟ್ 3 hours, 3.5 hour Bengaluru ಲ್ಲೇ ಇದೆ ಬಸ್ಗಳು ನಿನ್ನೆ ಹೊರಟಿದ್ದ ಗಾಡಿಗಳೆಲ್ಲ. Terminal 2 ಕಂಡೀಷನ್ ಹಿಂಗಿದೆ. ಶಿವಮೊಗ್ಗ ಸೈಡ್ ನೋಡೋಣ. ಶಿವಮೊಗ್ಗಗೂ ಎಕ್ಸ್ಟ್ರಾ ಬಸ್ಗಳು ಇದ್ದಾವೆ BMTC ಎಲ್ಲ. ಇಲ್ಲೇ ವಾಯುವ್ಯ ಗಾಡಿಗಳಿದ್ದಾವೆ. ಮುರುಡೇಶ್ವರ ಇರಬೇಕೇನೋ ಇದು, non AC sleeper. Yes, Murudeshwar non AC sleeper route ಬಂದ್ಬಿಟ್ಟು ಶಿವಮೊಗ್ಗ ಮೇಲೆ ಹೋಗುತ್ತೆ. Bengaluru, Arsikere, Shivamogga, Kollur route, Kollur, Bhatkal, Murudeshwar. Bengaluru Panaji bus. Extra ಗಾಡಿನ ಇದು ಇಷ್ಟೊತ್ತಲ್ಲಿ ಓಡ್ತಿದೆ. 7:15 ಟೈಮು. Mysuru ಪಣಜಿ, Mysuru ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಅದ್ರ ಪಕ್ಕದಲ್ಲಿ ಇರೋದು ಕೊಲ್ಲೂರು ಗಾಡಿ. ಇದು ಪಕ್ಕ ಎಕ್ಸ್ಟ್ರಾ ಗಾಡಿ ಇರ್ಬೇಕು ನಂಗೆ ಗೊತ್ತಿರಂಗೆ. ಕುಂದಾಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾಯಿದ್ದು. ರಾಜಹಂಸ ಗಾಡಿ, ಭಟ್ಕಳ ಕೊಲ್ಲೂರು ಬಸ್ ಅದು. Bengaluru ಕೊಲ್ಲೂರಾಗಿ ಹೋಗ್ತಾ ಇದೆ. Bengaluru Udupi non AC sleeper ನೋಡಿ, BMTC ಲೈನಾಗಿ ನಿಂತಿದೆ ಎಲ್ಲ ಎಕ್ಸ್ಟ್ರಾ ಬಸ್ಸಸ್ಸು. ಶಿವಮೊಗ್ಗ ಗಾಡಿ ಫುಲ್ಲು, ಇನ್ನೊಂದು ಶಿವಮೊಗ್ಗ ಗಾಡಿ ಅದು ಫುಲ್ಲು. ಟಾಟಾ ಬಸ್ಸು, ಕಡೂರು ಡಿಪೋ, ಅದು ಬಂದ್ಬಿಟ್ಟು ಶಿವಮೊಗ್ಗ ಡಿಪೋ, ಕಡೂರು ಡಿಪೋ. ಇಲ್ಲಿ BMTC ಗಾಡಿಯಲ್ಲಿ ಲೈನಾಗಿ ನಿಂತಿದೆ. ಇನ್ನು ಶಿವಮೊಗ್ಗ ಬಸ್ಸು, ಅದು ಹೊಸದುರ್ಗ ಗಾಡಿ. ಇದು ಮಧ್ಯದಲ್ಲಿರೋದು ಇನ್ನೂ ಬೋರ್ಡ್ ಹಾಕಿಲ್ಲ, ಅಸೈನ್ ಮಾಡಿಲ್ಲ ಎಲ್ಲಿಗೆ ಅಂತ. ಆ ಕಡೆ ಇರೋದೆಲ್ಲ ಹೊಸದುರ್ಗ ಗಾಡಿಗಳೇ. ಇನ್ನು ಇಲ್ಲಿದೆ ನೋಡಿ ಬಸ್ಗಳು, ಶಿವಮೊಗ್ಗ ರೈಡರ್ಸ್.
1, 2, 3, ಇದಲ್ಲ 4, 5, 6. Terminal 3 ನೋಡಿ ಈಗ ಟೈಮ್ ಬಂದ್ಬಿಟ್ಟು 9 ಗಂಟೆ. ಎಷ್ಟು ಜನ ಇದ್ದಾರೆ ತಿರುಪತಿ ಕೋಲಾರ್ಗೆ ಹೋಗೋರೆಲ್ಲ. ಅಲ್ಲಿ ನೋಡಿ ಬಸ್ಸಲ್ಲಿ ಆ್ಯಕ್ಚುಲಿ Fight ನಡೀತಿದೆ ಹುಡುಗರ ಮಧ್ಯ. ನೋಡಿ ಅಲ್ಲಿ Fight ನಡೀತಾ ಇದೆ ಸೀಟ್ ವಿಷಯಕ್ಕೇನೆ. ಈ ತಿರುಪತಿಗೆಲ್ಲ ಜನ ಇದ್ದಾರೆ. ಮಂತ್ರಾಲಯಗಂತೂ ಸಿಕ್ಕಾಪಟ್ಟೆ ಜನ. ಒಂದು ಅಶ್ವಮೇಧ ಹೋಗಿದೆ ಆಲ್ರೆಡಿ. ನಾನು ಅನ್ರಿಸರ್ವ್ಡ್ ಗಾಡಿ, ಅನ್ರಿಸರ್ವ್ಡ್ ಗಾಡಿಗಳೇ ಇಲ್ಲ ಈಗ. ಏನೋ ಬಾಗೇಪಲ್ಲಿಯಿಂದ 3 ಬಸ್ ಬರಬೇಕಂತೆ, ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ, ಏನೋ ಬರ್ತಾ ಇದೆ. ಕೇಳಿದೆ ಇಲ್ಲಿ ಇವ್ರಿಗೆಲ್ಲ, ಯಾವಾಗಿಂದ ಇದ್ನಲ್ಲ ನಾನಿಲ್ಲಿ. ನೋಡೋಣ, ಸೀಟ್ ಸಿಕ್ಕರೆ ಮಂತ್ರಾಲಯ ಕ್ಯಾಬಿನ್ ರೈಡ್ ಹೊಡೆದ್ಬಿಡೋಣ ಅಂತ ಇಲ್ಲೇ ವೆಯ್ಟ್ ಮಾಡ್ತಾಯಿನಿ. ಇಷ್ಟು ಕ್ರೌಡ್ ಇದೆ ನೋಡಿ. ಅದರಲ್ಲಿ ಅರ್ಧಕ್ಕರ್ಧ ಜನ ಕೋಲಾರ ಮುಳುಬಾಗಿಲು ಹೋಗೋರೇ ಇದ್ದಾರೆ, ಇನ್ನು ಕೆಲವರೆಲ್ಲ ತಿರುಪತಿ ಹೋಗೋರು ಇದ್ದಾರೆ. ಅನ್ರಿಸರ್ವ್ಡ್ ಬಸ್ಸಸ್ ನೋಡಿ, ಇದು ಅನ್ರಿಸರ್ವ್ಡ್ ಬಸ್ಸು, ಅದು ಅನ್ರಿಸರ್ವ್ಡ್ ಬಸ್ಸು. ನೋಡಿ ಇಲ್ಲೇ ಎಕ್ಸ್ಟ್ರಾ ಗಾಡಿಗಳಿಲ್ಲೆಲ್ಲ ಹಾಕಿದ್ದಾರೆ, ಇಲ್ಲೆಲ್ಲ ಇದೆ. ಇದೆಲ್ಲ ಎಕ್ಸ್ಟ್ರಾ ಗಾಡಿಗಳು ಇಲ್ಲಿ ಇರೋದು. ಇದು ರಿಸರ್ವ್ ಗಾಡಿ, ಇದು ಚಿಕ್ಕಬಳ್ಳಾಪುರದ್ದು ಮಂತ್ರಾಲಯಕ್ಕೆ 10:07 ಗಾಡಿ, 10 ಗಂಟೆ 7 ನಿಮಿಷದ ಗಾಡಿ ಅದು. ಎಷ್ಟು ಕ್ರೌಡು. Terminal 3 ನೋಡಿ ಈಗ ಟೈಮ್ ಬಂದ್ಬಿಟ್ಟು 9 ಗಂಟೆ. ಎಷ್ಟು ಜನ ಇದ್ದಾರೆ ತಿರುಪತಿ ಕೋಲಾರ್ಗೆ ಹೋಗೋರೆಲ್ಲ. ಅಲ್ಲಿ ನೋಡಿ ಬಸ್ಸಲ್ಲಿ ಆ್ಯಕ್ಚುಲಿ Fight ನಡೀತಿದೆ ಹುಡುಗರ ಮಧ್ಯ. ನೋಡಿ ಅಲ್ಲಿ Fight ನಡೀತಾ ಇದೆ ಸೀಟ್ ವಿಷಯಕ್ಕೇನೆ. ಈ ತಿರುಪತಿಗೆಲ್ಲ ಜನ ಇದ್ದಾರೆ. ಮಂತ್ರಾಲಯಗಂತೂ ಸಿಕ್ಕಾಪಟ್ಟೆ ಜನ. ಒಂದು ಅಶ್ವಮೇಧ ಹೋಗಿದೆ ಆಲ್ರೆಡಿ. ನಾನು ಅನ್ರಿಸರ್ವ್ಡ್ ಗಾಡಿ, ಅನ್ರಿಸರ್ವ್ಡ್ ಗಾಡಿಗಳೇ ಇಲ್ಲ ಈಗ. ಏನೋ ಬಾಗೇಪಲ್ಲಿಯಿಂದ 3 ಬಸ್ ಬರಬೇಕಂತೆ, ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ, ಏನೋ ಬರ್ತಾ ಇದೆ. ಕೇಳಿದೆ ಇಲ್ಲಿ ಇವ್ರಿಗೆಲ್ಲ, ಯಾವಾಗಿಂದ ಇದ್ನಲ್ಲ ನಾನಿಲ್ಲಿ. ನೋಡೋಣ, ಸೀಟ್ ಸಿಕ್ಕರೆ ಮಂತ್ರಾಲಯ ಕ್ಯಾಬಿನ್ ರೈಡ್ ಹೊಡೆದ್ಬಿಡೋಣ ಅಂತ ಇಲ್ಲೇ ವೆಯ್ಟ್ ಮಾಡ್ತಾಯಿನಿ. ಇಷ್ಟು ಕ್ರೌಡ್ ಇದೆ ನೋಡಿ. ಅದರಲ್ಲಿ ಅರ್ಧಕ್ಕರ್ಧ ಜನ ಕೋಲಾರ ಮುಳುಬಾಗಿಲು ಹೋಗೋರೇ ಇದ್ದಾರೆ, ಇನ್ನು ಕೆಲವರೆಲ್ಲ ತಿರುಪತಿ ಹೋಗೋರು ಇದ್ದಾರೆ. ಅನ್ರಿಸರ್ವ್ಡ್ ಬಸ್ಸಸ್ ನೋಡಿ, ಇದು ಅನ್ರಿಸರ್ವ್ಡ್ ಬಸ್ಸು, ಅದು ಅನ್ರಿಸರ್ವ್ಡ್ ಬಸ್ಸು. ನೋಡಿ ಇಲ್ಲೇ ಎಕ್ಸ್ಟ್ರಾ ಗಾಡಿಗಳಿಲ್ಲೆಲ್ಲ ಹಾಕಿದ್ದಾರೆ, ಇಲ್ಲೆಲ್ಲ ಇದೆ. ಇದೆಲ್ಲ ಎಕ್ಸ್ಟ್ರಾ ಗಾಡಿಗಳು ಇಲ್ಲಿ ಇರೋದು. ಇದು ರಿಸರ್ವ್ ಗಾಡಿ, ಇದು ಚಿಕ್ಕಬಳ್ಳಾಪುರದ್ದು ಮಂತ್ರಾಲಯಕ್ಕೆ 10:07 ಗಾಡಿ, 10 ಗಂಟೆ 7 ನಿಮಿಷದ ಗಾಡಿ ಅದು. ಎಷ್ಟು ಕ್ರೌಡು ನೋಡಿ. Terminal 3 ಹೊರಗಡೆ ಎಕ್ಸ್ಟ್ರಾ ಬಸ್ಗಳು. ಟೈಮ್ 9:30. BMTC ಗಾಡಿಗಳು ಲೈನಾಗಿ ತೋರಿಸ್ತೀನಿ ತಡೀರಿ ನಿಮಗೆ. ಬಳ್ಳಾರಿ ಬಸ್ಸಾ ಅಲ್ಲಿರೋದು. ಇದು ನೋಡಿ, ಇದು ಇಳಕಲ್ ಬಸ್, ಇದು ಇಳಕಲ್ಲು, ಹೊಸಪೇಟೆ ಕುಷ್ಟಗಿ ಇಳಕಲ್ ಬಸ್ಸು. ಎಲ್ಲ ಎಕ್ಸ್ಟ್ರಾ ಗಾಡಿಗಳೇ. ಎಷ್ಟು ಬೇಜಾನಿದೆ ಅಂತ ತೋರಿಸ್ತೀನಿ ನಿಮಗೆ. ಮಂಗಳೂರು ಡಿಪೋ ಗಾಡಿ ಬಿಡಿ. ಎಲ್ಲ ಲೈನಾಗೆ ನಮ್ಮದು ಹಾಲ್ಟ್ ಇದೆ ಅಲ್ಲ Terminal 1, ಆ ಹಾಲ್ಟ್ ಹಿಂದ್ಗಡೆಯಿಂದ ಹೋಗ್ತಾರೆ ನೋಡಿ. ಇದೊಂದು ಬಳ್ಳಾರಿ ಗಾಡಿ ಇದೆ, ಬಳ್ಳಾರಿ. ಆಲ್ರೆಡಿ ಜನ ಹತ್ತಿದ್ದಾರೆ, ಜನ ಹತ್ತಿ ಕುತ್ಕೊಂಡ್ಬಿಟ್ಟಿದ್ದಾರೆ. ವಿಜಯಪುರ ಬಸ್ಸು. ಅಯ್ಯಪ್ಪ ದೇವ್ರೇ ಗೈಸ್, ಯಾರ್ಯಾರು ಇವತ್ತು ಡೇಟ್ ಇವತ್ತು 18, 19ನೇ ತಾರೀಕು ಬೆಳಗ್ಗೆ ಯಾರು ವಿಜಯಪುರ ಬಸ್ ಸ್ಟ್ಯಾಂಡಲ್ಲಿ ನೋಡ್ತೀರಾ, ಎಲ್ಲ BMTCಗಳೇ ಇರುತ್ತೆ ನೋಡಿ. ವಿಜಯಪುರ ಇದು 6ನೇದ 7ನೇದ ನೋಡ್ತಾ ಇರೋದು. ರಾಯಚೂರು ಬಸ್ ಇದೆ ನೋಡಿ ಇಲ್ಲಿ. ಎಲ್ಲ ಬಳ್ಳಾರಿ.
ಇನ್ನು ಇಲ್ಲೆಲ್ಲ ನೋಡಿ, ಎಲ್ಲ ಒಳಗೆ ಹೋಗೋಕ್ಕೆ ಕಾಯ್ತಾ ಇರೋದು ಬಸ್ಸು. ನೋಡಿ, ಒಳಗಡೆ ಎಲ್ಲ ಲೈನಾಗಿ ನಿಂತಿದೆ BMTC ಗಾಡಿಗಳು. ಅಲ್ಲಿಂದ ಒಳಗೆ ಎಂಟ್ರಿ ತಗೊಳುತ್ತೆ ಹಾಲ್ಟ್ ಸೆಕ್ಷನ್ಗೆ, ಆಮೇಲೆ ಇಲ್ಲಿಂದ ಹೋಗುತ್ತೆ ಅದು. ಹಾಂ, ಲೈನಾಗಿದೆ ಮುದ್ದೇಬಿಹಾಳ ಬಸ್ಸು. ನೋಡಿ, ಎಲ್ಲ ಬಸ್ಸಸ್ ಇಲ್ಲಿ. ಮಂಗಳೂರು ಗಾಡಿ, ಹೊಸಪೇಟೆ ನಾನ್ AC sleeper ಎಲ್ಲ ಇಲ್ಲೇ ಬಸ್ ಜನ ನೋಡಿ, ಹಾಲ್ಟಲ್ಲೇ ಬಂದು ಹತ್ಕೊಂಡು ಕೂತ್ಕೊಂಡಿದ್ದಾರೆ ಆಲ್ರೆಡಿ. ಬಳ್ಳಾರಿ, ಯಾನಗುಂದಿ ಅಲ್ಲೊಂದು ಸ್ಲೀಪರ್ ಹೋಗ್ತಾ ಇದೆ ನೋಡಿ. ಇಲ್ಲಿ ಮುದ್ದೇಬಿಹಾಳ BMTC ಜನ ಎಲ್ಲ ಇಲ್ಲೇ ಹತ್ತುತ್ತಾ ಇದ್ದಾರೆ. ಪ್ಲ್ಯಾಟ್ಫಾರ್ಮ್ ಹೋಗೋದು ಯಾವಾಗ, ಈ ಬಸ್ಸಿನ ಹೊರಡೋದು ಯಾವಾಗ? ನಿನ್ನೆ ಆಲ್ಮೋಸ್ಟ್ ಸುಮಾರು ಬಸ್ಗಳು ನಮ್ಮ Bengaluru ನ್ನ ಬಿಡೋದೇ ಲೇಟಾಗಿದೆ. ಮುದ್ದೇಬಿಹಾಳ ಇದೆ, ಮುಂದ್ಗಡೆ ರಾಯಚೂರು ಬಸ್ ಇದೆ ನೋಡಿ. ಇಲ್ಲೇ ಬಸ್ ಫುಲ್ ಆಗಿದೆ ನೋಡಿ ಆಲ್ಮೋಸ್ಟ್. ನೋಡಿ, ಇಲ್ಲೇ ರಶ್ ಆಗಿದೆ. ಇಲ್ಲಿಂದ ವ್ಯೂ ತೋರಿಸ್ತೀನಿ ತಡೀರಿ. ಎಲ್ಲ ನೋಡಿ, ಇಲ್ಲಿ ಎಲ್ಲ ಲೈನಾಗಿ ಹೋಗ್ತಾ ಇರೋದು Terminal 1ಗೆ. ಜನ ನೋಡಿ ಅಲ್ಲಿ ಹಾಲ್ಟ್ ಸೆಕ್ಷನ್ಗೆ ಎಲ್ಲ ಜನ ಇದ್ದಾರೆ ಹಾಲ್ಟಲ್ಲೇ. ಅಲ್ಲೊಂದು BMTC ಇದೆ, ಅಲ್ಲಿ ತಾಳಿಕೋಟೆ ಬಸ್ ಇದೆ ನೋಡಿ ಅಲ್ಲಿ BMTC. ಇದು ಬಂದ್ಬಿಟ್ಟು ಇಳಕಲ್ ಬಸ್ಸು ಈ ಕಡೆ ಪಕ್ಕದಲ್ಲಿರೋದು. ಇದು ಒಂದು ಕುಷ್ಟಗಿ ಬಸ್ಸು, ಕುಷ್ಟಗಿ. ಆ ಕಡೆ ಇರೋದು ಹುಬ್ಬಳ್ಳಿ. BMTC ನೋಡಿ ಅಲ್ಲಿ ಎಷ್ಟಿದೆ ನೋಡಿ. ಇನ್ನೊಂದು ಹುಬ್ಬಳ್ಳಿ ಇದೆ BMTC. ಸುಮಾರು ಬಸ್ಗಳು ನೋಡಿ. ಎಲ್ಲ ವ್ಯೂ ನೋಡೋಕ್ಕೆ ಒಬ್ಬರು ಡ್ರೋನೇ ಆರಿಸಿದ್ದಾರೆ ಮೇಲ್ಗಡೆ, ಡ್ರೋನಲ್ಲಿ ನೋಡ್ತಾ ಇದ್ದಾರೆ, ಕ್ಯಾಪ್ಚರ್ ಮಾಡ್ತಾವ್ರೆ. ಆಲ್ರೆಡಿ ಬಸ್ಗಳು ಇಲ್ಲೇ ಫಿಲ್ ಆಗಿದೆ ನೋಡಿ. ರಾಯಚೂರು, ಹುಬ್ಬಳ್ಳಿ, ಹಿಂದ್ಗಡೆನೂ ಹುಬ್ಬಳ್ಳಿ ಅಲ್ಲೊಂದಿದೆ. ಏನು ಲೈನ್ ಜನ ನೋಡಿ ಎಲ್ಲಿಗೆ ಬರ್ತಾ ಇರೋದು, ಯಾರೋ ಪ್ಲ್ಯಾಟ್ಫಾರ್ಮಲ್ಲಿ ನಿಲ್ಲಂಗೆ ಇಲ್ಲ. ಇಲ್ಲಿ ಜನ ಎಷ್ಟಿದ್ದಾರೆ ಎಲ್ಲ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಅಲ್ಲಲ್ಲೇ ಹೋಗಿದ್ದಾರೆ. ಸಿಕ್ಕಾಪಟ್ಟೆ ಕ್ರೌಡು. ಇವತ್ತು ಬಸ್ಗಳು ಎಷ್ಟೆಷ್ಟು ಗಂಟೆಗೆ ಅಲ್ಲಿ ನೋಡಿ. ಅಲ್ಲೊಂದು ಹುಬ್ಬಳ್ಳಿ ಇದೆ BMTC. ಹುಬ್ಳಿಗೆ ಬೇಜಾನಿದೆ ನೋಡಿ. ಅಲ್ಲಿ ತಾಳಿಕೋಟೆ ಬಸ್ ಲಾಸ್ಟಲ್ಲಿ.